ಬೆಂಗಳೂರಲ್ಲಿ ಟೆಕ್ಕಿ ಶರ್ಮಿಳಾ ಸಾವಿಗೆ ಟ್ವಿಸ್ಟ್ ಸಿಕ್ಕಿದೆ. ತನಿಖೆ ಸಂದರ್ಭದಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿರಬಹುದು ಅಂತ ಹೇಳಿ ಸಂಶಯಗಳು ವ್ಯಕ್ತವಾಗಿದೆ. ಆರೋಪಿ ಕರ್ನಲ್ ಕುರಾಯಿ ಮೇಲೆ ರೇಪ್ ಕೇಸ್ ಹಾಕಲಾಗಿದೆ ಅನ್ನೋದು ಗೊತ್ತಾಗಿದೆ. ಮರಣೋತ್ತರ ಪರೀಕ್ಷೆ ಮತ್ತೆ ಎಫ್ ಎಸ್ ಎಲ್ ವರದಿ, ಆ ಎರಡು ವರದಿ ಬರಬೇಕಾಗಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕು ಮತ್ತೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಮೇಲೆ ಇದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಎಫ್ ಎಸ್ ಎಲ್ಗೆ ಒಂದಿಷ್ಟು ಸ್ಯಾಂಪಲ್ಗಳನ್ನ ಪೊಲೀಸರು ಕಳಿಸ್ಕೊಟ್ಟಿದ್ದಾರೆ. ಎಫ್ ಎಸ್ ಎಲ್ ವರದಿ ಬಂದ ಮೇಲೆ ಈ ರೇಪ್ ವಿಷಯ ಬಯಲಿಗೆ ಬರುತ್ತೆ, ಅದಕ್ಕೊಂದು ಕನ್ಫರ್ಮೇಶನ್ ಕೂಡ ಸಿಗುತ್ತೆ. ರೇಪ್ ಬಗ್ಗೆ ಆರೋಪಿ ಹತ್ರ ಈಗ ಕೇಳಿದ್ರೆ ಪೊಲೀಸರು ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನಂತೆ. ರಾಮಮೂರ್ತಿ ನಗರ ಪೊಲೀಸರಿಂದ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸದ್ಯ ಆರೋಪಿಯ ಹೇಳಿಕೆಯನ್ನ ಪಡೆದು ವಿಚಾರಣೆಯನ್ನ ಮುಂದುವರಿಸಲಾಗಿದೆ. ಆರೋಪಿ ಇದ್ರ ಬಗ್ಗೆ ಬಾಯ್ ಬಿಡ್ತಾ ಇಲ್ಲ ಅತ್ಯಾಚಾರದ ಬಗ್ಗೆ. ಈಗ ಪೊಲೀಸರಿಗೆ ಈ ಬಗ್ಗೆ ಅನುಮಾನ ಇದೆ, ಅತ್ಯಾಚಾರ ಮಾಡಿ ಈತ ಮರ್ಡರ್ ಮಾಡಿರಬಹುದು ಅಂತ. ಹಾಗಾಗಿ ಒಂದಿಷ್ಟು ವರದಿ ಬರ್ಲಿ ಅಂತ ಹೇಳಿ ಪೊಲೀಸರು ಕಾಯ್ತಾ ಇದ್ದಾರೆ. ಶರ್ಮಿಳಾ ಬದುಕ್ಲಿ ಅಂತ ಬಯಸಿದ್ದಂತೆ ಕರ್ನಲ್ ಕುರಾಯಿ ಅತ್ಯಾಚಾರದ ವೇಳೆ ರೂಮ್ನಲ್ಲಿ ಪ್ರಜ್ಞೆ ತಪ್ಪಿದ ಅನುಮಾನ ಇದೆ. ಹಿಂಗಾಗಿ ರೂಮ್ನಲ್ಲಿದ್ದ ಆಕೆಯನ್ನ ಕಿಚನ್ಗೆ ಎಳ್ಕೊಂಡು ಹೋಗಿದ್ನಂತೆ. ರಕ್ತವಾಗಿದ್ದ ಬಟ್ಟೆಯನ್ನ ಹಾಸಿಗೆ ಮೇಲೆ ಹಾಕಿ ಬೆಂಕಿ ಹಚ್ಚಿದ್ನಂತೆ. ಈ ವೇಳೆ ಆಕೆಗೆ ಏನೂ ಆಗದಿರ್ಲಿ ಅಂತಾನೂ ಆತ ಬಯಸಿದ್ನಂತೆ. ಅಂತ ಸೈಕ್ ನೋಡಿ ಅವನು. ಬೆಂಕಿ ಹೆಚ್ಚಾದ ಹಿನ್ನೆಲೆಯಲ್ಲಿ ಆತನಿಗೆ ಗಾಬರಿ ಆಗಿದೆ. ಸ್ಥಳದಿಂದ ಆತ ಎಸ್ಕೇಪ್ ಆಗಿ ಹೋಗಿದ್ದಾನೆ. ರಕ್ತವಾಗಿದ್ದ ಬಟ್ಟೆಯನ್ನು ಹಾಸಿಗೆ ಮೇಲೆ ಹಾಕಿ ಬೆಂಕಿ ಹಚ್ಚಿದ್ದಾನೆ. ಬೆಂಕಿ ಹಚ್ಚಿದ ಮೇಲೆ ಆಕೆಗೆ ಏನೂ ಆಗಬಾರ್ದು ಅಂತ ಬಯಸ್ತಾ ಇದ್ನಂತ ಈತ. ಬೆಂಕಿ ಹೆಚ್ಚಾಗಿದೆ, ಆತನಿಗೆ ಗಾಬರಿ ಆಗಿದೆ, ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಈಗ ದಿನಕ್ಕೊಂದು ಟ್ವಿಸ್ಟ್ಗಳು ಈ ಪ್ರಕರಣದಲ್ಲಿ ಸಿಗ್ತಾ ಇದೆ. ಆಕೆ ಕೊಲೆ ಅನ್ನೋದು ಫಸ್ಟಿಗೊಂದು ಮೇಜರ್ ಟ್ವಿಸ್ಟು. ಈಗ ಅತ್ಯಾಚಾರ ಮಾಡಿ ಆರೋಪಿ ಕೊಲೆ ಮಾಡಿದ್ದಾನೆ ಅಂತಾನೂ ಸಂಶಯ ಇದೆ. ಬೆಂಗಳೂರಲ್ಲಿ ಟೆಕ್ಕಿ ಶರ್ಮಿಳಾ ಸಾವಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಅತ್ಯಾಚಾರದ ಬಗ್ಗೆ ಆರೋಪಿ ತನಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನಂತೆ. ಪೊಲೀಸರಿಗೆ ಅನುಮಾನ ಇರುವಂತ ಹಿನ್ನೆಲೆಯಲ್ಲಿ ರಿಪೋರ್ಟ್ಗೆ ಕಾಯ್ತಾ ಇದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಟ್ವಿಸ್ಟ್ ಅಂತೂ ಸಿಕ್ಕಿದೆ. ಇನ್ನು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಮಾಹಿತಿ ಕೊಟ್ಟಿದ್ದಾರೆ, ಕೇಳೋಣ.
ಅದಕ್ಕೋಸ್ಕರ ನಾವು ಬಾಡಿ ನಾವು ವಿಸರ ಕಳಿಸಿದ್ದೀವಿ. ಜೊತೆಗೆ ಡಿಟೇಲ್ ಇನ್ವೆಸ್ಟಿಗೇಷನ್ ಮಾಡುವಾಗ ನಂತರ ಗೊತ್ತಾಯಿತು ಇದು ಒಂದು ಮರ್ಡರ್ ಕೇಸ್ ಇದೆ. ಇದು ಮರ್ಡರ್ ಒಬ್ಬ ಪಿ ಯು ಸಿ ಓದ್ತಾ ಇರೋದು ಒಬ್ಬ ವಿದ್ಯಾರ್ಥಿ ಪಕ್ಕದಲ್ಲಿ ಇರ್ತಾರೆ ಅವರು, ಅವ್ರ ಕಡೆಯಿಂದ ಆಗಿದೆ. ಅವರು ಒಪ್ಕೊಂಡಿದ್ದಾರೆ. ಆದರೆ ಇದರಲ್ಲಿ ಏನೇನು ಎವಿಡೆನ್ಸಸ್ ಇದೆ ಅದು ಬಿಲ್ಡಪ್ ಮಾಡಲಿಕ್ಕೆ ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ಸೊ ಇದು ಒಂದು ಇನಿಷಿಯಲ್ ನಾವು ಯು ಡಿ ಆರ್ ಅಂದರೆ ಸಸ್ಪಿಷಿಯಸ್ ಡೆತ್ ಅಂತ ತೊಗೊಂಡಿದ್ದೀವಿ. ಸಸ್ಪಿಷಿಯಸ್ ಡೆತ್ತಲ್ಲಿ ಯಾವುದೂ ನಮ್ಮ ಹತ್ರ ಕ್ಲೂ ಇರಲಿಲ್ಲ. ಬಟ್ ನಮ್ಮ ಪೊಲೀಸವರು ಒಳ್ಳೆ ಕೆಲಸ ಮಾಡಿ ಇದು ಮರ್ಡರ್ ಕೇಸ್ ಡಿಟೆಕ್ಟ್ ಮಾಡಿ ಆರೋಪಿಯವ್ರಿಗೆ ಅರೆಸ್ಟ್ ಮಾಡಿದ್ದಾರೆ.
ಇನ್ನು ರಾಮಮೂರ್ತಿ ನಗರದ ಮೃತ ಟೆಕ್ಕಿ ಶರ್ಮಿಳಾ ಮನೆಯಿಂದ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಜನವರಿ ಮೂರನೇ ತಾರೀಕಿನಂದು ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಸುಬ್ರಹ್ಮಣ್ಯ ಲೇಔಟ್ನಲ್ಲಿ ಮನೆಯಲ್ಲಿ ಬೆಂಕಿ ಬಿದ್ದಂತಹ ಪರಿಣಾಮವಾಗಿ ಟೆಕ್ಕಿ ಶರ್ಮಿಳಾ ಅನ್ನುವಂತಹ ಒಂದು ಯುವತಿ ಉಸಿರುಗಟ್ಕೊಂಡು ಸತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕೇಸ್ ದಾಖಲಾಗಿತ್ತು. ಇದರ ಇನ್ವೆಸ್ಟಿಗೇಷನ್ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಉಸಿರುಗಟ್ಕೊಂಡು ಸತ್ತಿಲ್ಲ, ಬದಲಾಗಿ ಕೊಲೆ ಆಗಿದೆ ಅನ್ನುವಂಥದ್ದು ಪೊಲೀಸರ ತನಿಖೆ ವೇಳೆಯಲ್ಲಿ ಬಯಲಾಗಿರುವಂಥದ್ದು. ಒಂದು ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗ್ ನ ಪಕ್ಕದ ಬಿಲ್ಡಿಂಗ್ ನ ಗ್ರೌಂಡ್ ಫ್ಲೋರ್ ನಲ್ಲಿ ವಾಸವಾಗಿರುವಂತಹ ಒಂದು ಯುವಕ ಏನಿದ್ದಾನೆ, ಈತ ಪಿ ಯು ಸಿ ಓದ್ತಿದ್ದಾನೆ. ಈತ ಗ್ರೌಂಡ್ ಫ್ಲೋರ್ ನಿಂದ ನೇರವಾಗಿ ಇದೇ ಒಂದು ಮೆಟ್ಲ ಮೂಲಕವಾಗಿ ರಾತ್ರಿ ಹತ್ತುವರೆ ಸುಮಾರಿಗೆ ಆತ ಹತ್ಕೊಂಡು ಬರ್ತಾನೆ. ಹೀಗೆ ಬಂದಂತಹ ವ್ಯಕ್ತಿ ಇದೇ ಒಂದು ಮಾರ್ಗವಾಗಿ ಮೆಟ್ಲಿನ ಮುಖಾಂತರ ಬಂದಂತವನು ನೇರವಾಗಿ ಈ ಒಂದು ಮಾರ್ಗವಾಗಿ ಈ ಬಿಲ್ಡಿಂಗ್ ಅನ್ನ ಹಾರ್ತಾನ ಅವನು. ಜಸ್ಟ್ ಸ್ಲೈಡ್ ಮಾಡಿದ್ರೆ ಸಾಕು, ಅದು ಆ ಕಡೆ ಹೋಗುತ್ತೆ. ಹಾಗೆ ಆ ವಿಂಡೋ ಓಪನ್ ಇದ್ದಂತ ಕಾರಣಕ್ಕೂ ಅದನ್ನು ಸ್ಲೈಡ್ ಮಾಡಿಕೊಂಡು ಆತ ಒಳಗಡೆ ಎಂಟ್ರಿಯನ್ನ ಕೊಡ್ತಾನೆ. ಒಳಗಡೆ ಎಂಟ್ರಿ ಕೊಟ್ಟಂತಹ ವೇಳೆಯಲ್ಲಿ ಶರ್ಮಿಳಾ ಮನೆಯಲ್ಲಿ ಒಬ್ಬರೇ ಇರ್ತಾರೆ. ಏಕಾಏಕಿ ಹಿಂದ್ಗಡೆಯಿಂದ ಹೋಗಿ ಆಕೆಯನ್ನ ತಬ್ಕೊಂಡ್ಬಿಟ್ಟು ಆಕೆಯನ್ನ ಅತ್ಯಾಚಾರಕ್ಕೆ ಯತ್ನವನ್ನು ಕೂಡ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆಕೆ ಪ್ರತಿರೋಧ ವ್ಯಕ್ತ ಮಾಡ್ತಾಳೆ. ಜೊತೆಗೆ ಇಬ್ಬರ ನಡುವೆಯೂ ಕೂಡ ಅಷ್ಟೇ ಒಂದ್ ರೀತಿ ಹೊಡೆದಾಟ ಕೂಡ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಆಕೆ ಇಲ್ಲೇ ಕೆಳಗಡೆ ಆ ಒಂದಷ್ಟು ವಸ್ತುಗಳು ತಾಕಿದಂತ ಪರಿಣಾಮವಾಗಿ ಬ್ಲಡ್ ಕೂಡ ಅಷ್ಟೇ ಬ್ಲೀಡ್ ಆಗುತ್ತೆ. ಆಕೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಾಳೆ. ಬೆಡ್ರೂಮ್ ನಲ್ಲಿರುವಂತಹ ಒಂದಷ್ಟು ವಸ್ತುಗಳೇನಿದಾವೆ ಎಲ್ಲವಕ್ಕೂ ಬೆಂಕಿ ಹಚ್ಚುತ್ತಾನಾತ. ಬೆಂಕಿ ಹಚ್ಚಿದಂತ ಸಂದರ್ಭದಲ್ಲಿ ಬಹುತೇಕ ಆಕೆ ಬೆಂದೋಗ್ಬೋದು, ಸುಟ್ಟೋಗ್ಬೋದು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಆಕೆಯನ್ನ ಎಗೇನ್ ಆತ ಕರ್ಕೊಂಡು ಹೋಗ್ಬಿಟ್ಟು ಅಡುಗೆ ಮನೆಯಲ್ಲಿ ಬಿಡ್ತಾನೆ. ಈ ಬೆಂಕಿಯ ಕೆನ್ನಾಲಿಗೆ ಅನ್ನುವಂಥದ್ದು ಕಂಪ್ಲೀಟ್ ಆಗಿ ಮನೆಯನ್ನು ಆವರಿಸ್ಕೊಳ್ತಾನೆ. ಇನ್ಸಿಡೆಂಟ್ ಆದಂತಹ ಮೂರು ದಿನದ ಬಳಿಕ ಆ ಮೊಬೈಲ್ ಅನ್ನ ಈ ಒಂದು ಕುರೆ ಎನ್ನುವಂತ ಯುವಕ ತಗೊಂಡೋಗಿರ್ತಾನೆ. ತಗೊಂಡೋಗಿ ಆಕೆಯ ಮೊಬೈಲ್ಗೆ ತನ್ನ ಸಿಮ್ ಹಾಕೊಂಡು ಬಳಕೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಆ ಟೈಮ್ನಲ್ಲಿ ಪೊಲೀಸರಿಗೆ ಇಮಿಡಿಯೇಟ್ ಆಗಿ ಒಂದು I M A number ಸರ್ಚ್ಗೆ ಹಾಕೊಂಡಿರ್ತಾರೆ. ಅದರ ಪ್ರಕಾರವಾಗಿ ಆತನ ನಂಬರ್ ಸಿಗುತ್ತೆ. ಆತನನ್ನು ವಶಕ್ಕೆ ಪಡ್ಕೊಂಡು ಇಂಟ್ರಾಗೇಷನ್ ಮಾಡಿದಂಥ ವೇಳೆಯಲ್ಲಿ ಆತ ಆಕೆಯನ್ನು ನಾನು ಪ್ರೀತಿ ಮಾಡ್ತಾ ಇದ್ದೆ, ಆದರೂ ಆಕೆ ಒಪ್ತಾ ಇರಲಿಲ್ಲ. ಬದಲಾಗಿ ಅವತ್ತಿನ ದಿನ ಆಕೆಯನ್ನು ಹೋಗಿ ಹಿಂದ್ಗಡೆಯಿಂದ ತಪ್ಕೊಂಡು ಆಕೆಯನ್ನು ಅತ್ಯಾಚಾರ ಮಾಡೋದಕ್ಕೆ ಯತ್ನವನ್ನ ಮಾಡಿದ ಹೊರತು ನಾನು ಅತ್ಯಾಚಾರ ಮಾಡಿಲ್ಲ ಅಂತ ಹೇಳ್ತೀನಿ. ಆದರೆ ಪೊಲೀಸರು ಮಾತ್ರ ಈ ಒಂದು ಪ್ರಕರಣದಲ್ಲಿ ಪ್ರಾಥಮಿಕ ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ ಅತ್ಯಾಚಾರ ಆಗಿದೆ ಅಂತಾನೆ ಉಲ್ಲೇಖವನ್ನ ಮಾಡ್ಕೊಂಡು ಆ ಒಂದು ಸೆಕ್ಷನ್ ಅನ್ನು ಕೂಡ ಹಾಕೊಂಡು ಆಗಾಗಲೇ ಆತನನ್ನ ಇಂಟ್ರಾಗೇಷನ್ ಮಾಡ್ತಾರೆ. ಸದ್ಯಕ್ಕೆ ರಾಮಮೂರ್ತಿ ನಗರ ಪೊಲೀಸರು ಕುರೈ ಎನ್ನುವಂತ ಹದಿನೆಂಟು ವರ್ಷದ ಯುವಕನನ್ನ ಅರೆಸ್ಟ್ ಮಾಡಿದ್ದು ತನಿಖೆಯನ್ನ ಮಾಡ್ತಿದ್ದಾರೆ. ತನಿಖೆ ವೇಳೆ ಆತ ಅತ್ಯಾಚಾರವನ್ನ ಮಾಡಿ ಕೊಲೆ ಮಾಡದ್ನ ಅಥವಾ ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆಯನ್ನ ಮಾಡದ್ನ ಅನ್ನುವಂಥದ್ರ ಬಗ್ಗೆ ತನಿಖೆಯನ್ನ ಕೈಗೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸಲು ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.
ಇನ್ನು ಬೆಂಗಳೂರಲ್ಲಿ ಟೆಕ್ಕಿ ಶರ್ಮಿಳಾ ಕೊಲೆ ಪ್ರಕರಣ ಸಂಬಂಧ ಕೊಲೆ ಆರೋಪಿ ಕರ್ನಲ್ ಕುರಾಯಿ ಕೊಡಗಿನವನು. ಘಟನೆ ಆದ್ಮೇಲೆ ಆತನ ತಾಯಿ ಮನೆ ಖಾಲಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಮಗನಿಗೆ ಶಿಕ್ಷಣ ಕೊಡಿಸ್ಬೇಕು ಅಂತ ಪಾಪ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು. ಮಗ ಪಿ ಯು ಸಿಲಿ ಓದ್ತಾ ಇದ್ದ, ಆದ್ರೆ ಈಗ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಆರೋಪವನ್ನ ಹೊತ್ಕೊಂಡಿದ್ದಾನೆ.
ರಾಮಮೂರ್ತಿ ನಗರದ ಸುಬ್ರಹ್ಮಣ್ಯ ಲೇಔಟ್ನಲ್ಲಿ ವಾಸ ಮಾಡ್ಕೊಂಡಿದ್ರು. ಮಗನಿಗೆ ಒಳ್ಳೆ ರೀತಿಯಲ್ಲಿ ಓದಿಸ್ಬೇಕು ಅಂತ ಕರ್ಕೊಂಬಂದಿದ್ರು ಕೊಡಗಿನಿಂದ ಬೆಂಗಳೂರಿಗೆ. ಟೆಕಿ ಶರ್ಮಿಳಾ ಪಕ್ಕದ ಬಿಲ್ಡಿಂಗ್ ನಲ್ಲಿ ವಾಸ ಮಾಡ್ಕೊಂಡಿದ್ದ ಈ ಕುರೈ ತಾಯಿ ಜೊತೆಗೆ ವಾಸ ಮಾಡ್ಕೊಂಡಿದ್ದ. ಅವನು ಓದಿಗೋಸ್ಕರನೇ ತಾಯಿ ಕೊಡಗಿನಿಂದ ಇಲ್ಲಿ ಕರ್ಕೊಂಬಂದು ವಾಸ ಮಾಡ್ತಾ ಇದ್ರು, ಓದಿಸ್ತಾ ಇದ್ರು. ಆದ್ರೆ ಈತ ಈಗ ಕೊಲೆ ಆರೋಪಿ ಆಗಿದ್ದಾನೆ. ಕೊಡಗು ಮೂಲದವನೀತ ಆರೋಪಿ ಕರ್ನಲ್ ಕುರಾಯಿ. ಓದ್ಬೇಕು ಅಂತಾನೆ ಅವ್ರ ತಾಯಿ ಆತನನ್ನ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು ಅಂತ ಹೇಳಿ ಮಾಹಿತಿ ಇದೆ. ಮತ್ತೆ ಈ ಘಟನೆ ಎಲ್ಲ ನಡೆದ ಮೇಲೆ ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಅಂತಾನು ಮಾಹಿತಿ ಇದೆ.
ಅದೇ ಇದು ನಮಗೂ ಗೊತ್ತಾಯಿತು, ನಮಗೂ ಶಾಕಿಂಗ್ ಆಯಿತು ಆ್ಯಕ್ಚುಲಿ. ಸೊ ತುಂಬ ಡೀಸೆಂಟ್ ಹುಡುಗ ಇದ್ದ. ಅವನ ಪಾಡಾಯಿತು, ಕಾಲೇಜ್ಗೆ ಹೋಗಿ ಬರ್ತಿದ್ದ, ಇಲ್ಲೇ ಒಂದು ಕಾಲೇಜಲ್ಲಿ ಓದ್ತಾ ಇದ್ದ. ಸೊ ಸಿಂಗಲ್ ಪೇರೆಂಟ್ ಇದ್ದರು ಪಾಪ ಅವರು. ತುಂಬ ಚೆನ್ನಾಗಿ ಓದ್ತಿದ್ದ. ಸೊ ತುಂಬ ಡೀಸೆಂಟ್ ಇದ್ದ ಹುಡುಗ. ಸೊ ಈ ಥರ ನಮಗೆ ಕೇಳಿ ಈಗ ಜಸ್ಟ್ ಇವತ್ತೇ ಗೊತ್ತಾಯ್ತು ನಮಗೆ. ಸೊ ಮಾರ್ನಿಂಗ್ ನೀವು ಯಾವ ಮೀಡಿಯಾ ಎಲ್ಲ ಬಂದ್ರಲ್ವ, ಸೊ ನಮಗೆ ಆಗ ಗೊತ್ತಾಯಿತು. ಸೊ ಇದು ಈ ಥರ ಮಾಡ್ಬೋದಾ ಹುಡುಗ ಅಂದ್ಕೊಂಡು ನಮಗೂ ಶಾಕಿಂಗ್ ಆಯಿತು. ಜಾಸ್ತಿ ಅಷ್ಟೊಂದು ಮಾತಾಡ್ತಿರ್ಲಿಲ್ಲ, ಬಟ್ ತುಂಬ ಡೀಸೆಂಟಾಗಿ ಮಾತಾಡ್ತಿದ್ದ. ಏನಾದರೂ ಕೇಳಿದ್ರೆ ತುಂಬ ರೆಸ್ಪಾನ್ಸ್ ಮಾಡೋದಾಗಲಿ ತುಂಬ ನೀಟಾಗಿ ರೆಸ್ಪಾನ್ಸ್ ಮಾಡ್ತಿದ್ದ. ಸೊ ಚೆನ್ನಾಗಿ, ಸೊ ತುಂಬ ಡೀಸೆಂಟ್ ಇದ್ದ. ಮತ್ತು ಆಲ್ರೆಡಿ ಎಕ್ಸಾಮ್ಸ್ ಬೇರೆ ಇದೆ. So second P U C ಓದ್ತಾ ಇದ್ದ ಅನ್ಸುತ್ತೆ ಹುಡುಗ. ಇಲ್ಲಿ ಆ್ಯಕ್ಟಿವಿಟಿ ಏನಂದರೆ ಜಸ್ಟ್ ಏನಾದರೂ ಸೊ ಬಟ್ಟೆ ಏನಾದರೂ ಇದು ಮಾಡಬೇಕಾದ್ರೆ ಅದಕ್ಕೆ ಮಾತ್ರ ಮೇಲೆ ಬರ್ತಿದ್ದಷ್ಟೇ, ಬೇರೆ ಮತ್ತೆ ನೀರು ಅದಕ್ಕೆ ಬರ್ತಿದ್ದಷ್ಟೇ. ಓದ್ಕೊಳೋದಕ್ಕೆಲ್ಲ ಎಲ್ಲ ಮೇಲೆ ಬರ್ತಿರ್ಲಿಲ್ಲ. ಅದರಲ್ಲಿ ಒಂದು ಇಬ್ಬರು ಹುಡುಗಿರಿದ್ರು ಅಂತ ಗೊತ್ತಿತ್ತಷ್ಟೇ. ಸೊ ಅಬ್ಸರ್ವ್ ಏನು ಮಾಡಿರಲಿಲ್ಲ. ಸೊ ಅಷ್ಟೊಂದು ಇದಿಲ್ಲ ನಮಗೆ. ಸೊ ಅವ್ರಿಗೆ.